ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2016 ಮಾಡಲು 17 ರಿಜಿಸ್ಟ್ರೇಷನ್ ಆಗಿರೋಂಥ ಒಂದು ಸಿಂಗಲ್ ಓನರ್ ಗಾಡಿ tata ಸುಮೊ ಗೋಲ್ಡ್ ಗಾಡಿ ಸೇಲ್ ಇದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದ್ರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋ ಮೇಲ್ಗಡೆನೆ ಒಂದು ವಿಡಿಯೋ ಲಿಂಕ್ ಅಂತ ಹಾಕಿರ್ತೀವಿ. ಆ ಲಿಂಕ್ ಟಚ್ ಮಾಡಿದ್ರೆ ನಿಮಗೆ ಯೂಟ್ಯೂಬಲ್ಲಿ ಪ್ಲೇ ಆಗುತ್ತೆ, ಅವಾಗ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಹೇಳಿ ಸರ್, ಯಾವುದದು? tata ಸುಮೊ ಅಲ್ಲ ಸರ್ ಅದು?
ಹಾಂ sir, Tata Sumo Gold sir.
Gold, okay. ಮಾಡಲು ಸರ್?
Sir, 2017, 16 ಎಂಟು ಬಿಡಿಸಿದ್ದು.
ಓಕೆ, 16 ಮಾಡಲು, 17.
17, 17.
Okay, owner?
Single owner sir.
Okay, ಎಷ್ಟು ಓಡಿ ಸರ್ ಗಾಡಿ ಅದು?
ಸರ್, ಈಗ ಒಂದು 1.20ರ ಮೇಲೆ ಓಡಿ ಸರ್.
ಓಕೆ, ಡೀಸೆಲ್ ಗಾಡಿ ಅಲ್ವಾ ಇದು?
ಹ್ಞೂ ಸರ್, ಡೀಸೆಲ್ ಗಾಡಿ.
ಓಕೆ, ಗಾಡಿದು FC insurance running ಇದಾವಾ?
ಹಾಂ, ರನ್ನಿಂಗ್ ಐತೆ ಸರ್.
ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಟೈರ್ ಮೊನ್ನೆ ಈಗ 6 ತಿಂಗಳ ಸರ್, ರೀಸೆಂಟಾಗಿ ಆಗಿದೆ ಸರ್.
ನಾಲ್ಕು ಹಾಕ್ಸಿದ್ರಾ?
ಹ್ಞೂ ಸರ್, ಗಾಡಿ ಹೊಸ ಗಾಡಿ ತಂದಾಗ ಎರಡು ಸತಿ ಚೇಂಜ್ ಮಾಡೀವಿ ಸರ್.
ಹಾಂ.
50,000ಕ್ಕೆ ಒಂದು ಸರಿ, 60, ಈಗ 1 ಲಕ್ಷಕ್ಕೆ ಒಂದು ಸರಿ ಚೇಂಜ್ ಮಾಡೀವಿ ಸರ್, ಎರಡು ಸತಿ.
ಓಕೆ.
ಹೊಸ ಟೈರು.
ಹ್ಞೂ ಸರ್.
ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ? ಏನು ಟಚಪ್ ಏನಾಗಿಲ್ಲ?
ಹ್ಞೂ sir, original paint sir, ಎಲ್ಲಿ ಟಚ್ ಆಗಿಲ್ಲ.
ಓಕೆ, ಇಂಜಿನ್ ಹೆಂಗಿದೆ ಸರ್ ಗಾಡಿ?
ಸರ್, ಮಿಲ್ಟ್ರಿ ಅವ್ರ ಮನೆಯವ್ರದ್ದು ಅದು, ಹಿಂಗೆ ಸುಮ್ಮನೆ ಓಡಾಡಕ್ಕೆ ತಗೊಂಡಿದ್ರು ಅವರು.
ಹ್ಞೂ.
ಮಿಲ್ಟ್ರಿ ಅವರು ಬಿಸ್ನೆಸ್ ಮಾಡ್ತಾರೆ ಅದು.
ಅದೇ car ಬಿಡಿಸ್ಬೇಕಂತ.
ಓಕೆ.
ಅವ್ರು ಸಿಂಪಲ್ ಆಗಿ ಡ್ರೈವಿಂಗ್ ಕಲ್ತಾರೆ, ಈಗ ಒಂದು car ಬಿಡಿಸ್ಬೇಕಂತ ಮಾಡಿದ್ದಾರೆ, tata ಸುಮೊ ಕೊಟ್ಟು.
ಓಕೆ, ಅಂದರೆ ಇಂಜಿನೆಲ್ಲ ಓಕೆ ಇದೆಯಾ?
ಅಷ್ಟೇ ಸರ್, ಇನ್ನೇನಿಲ್ಲ. ಓಕೆ ಸರ್, ಓಕೆ ಓಕೆ ಇದೆ ಸರ್.
ಓಕೆ, ಈಗ ಗಾಡಿ ತೊಗೊಳ್ಳೋದು ಹಂಗಾರೆ ಗಾಡಿ ಖರ್ಚು ಏನಿಲ್ಲ ಸರ್ ಹಂಗಾರೆ?
ಏನೇನಿಲ್ಲ ಸರ್, ನೋಡಿ ಸರ್, ಬರೋದು ಸುಮ್ಮ ಓಡಿಸೋದು ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸು ಆ ಥರ ಏನಾದ್ರು ಇದೆಯಾ?
ಏನು ಸರ್, ಎಲ್ಲ ಕ್ಲಿಯರೆನ್ಸ್ ಐತೆ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಇವ್ರ ಕಡೆ ಏನಾದ್ರು ಒರಿಜಿನಲ್ಲು?
ಹಾಂ, ಒರಿಜಿನಲ್ ಇವ್ರ ಕಡೆಗೆ ಅದ ಸರ್.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಲೊಕೇಶನ್ನು?
ಲೊಕೇಶನ್ Shivamogga ದ ಹತ್ರ ಹೊಳಲೂರು ಹತ್ರ ಆಗ್ತದೆ.
Shivamogga ದ ಹತ್ರ?
ಹೊಳಲೂರು ಅಂತೇಳಿ, ಅಡನಹಳ್ಳಿ ಗಾಡಿ ಅದು.
ಓಕೆ. ಹಾಂ.
ಅಡನಹಳ್ಳಿ ಅಂತ ಒಂದು ಊರು, ಅಲ್ಲಿದೆ ಸರ್.
ಹಾಂ. ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ರೇಟ್ ಬಂದು 3.20 ಹೇಳ್ತಾರೆ ಸರ್ ಅದು.
3,20,000.
ಹ್ಞೂ ಸರ್.
ಏನಾದರೂ ಹೆಚ್ಚು ಕಮ್ಮಿ ಆಗುತ್ತಾ?
ಹ್ಞೂ ಸರ್, ಹೆಚ್ಚು ಕಮ್ಮಿ ಆಗುತ್ತೆ, ಮಾಡಿಕೊಡ್ತೀನಿ ತಗೊಳ್ಳಿ ಸರ್.
ಓಕೆ, ನಂಬರ್ ಯಾವ್ದು ಹಾಕಿರಿ ಸರ್, ಕಾಂಟ್ಯಾಕ್ಟ್ ನಂಬರು?
ಏನು ಸರ್?
ಕಾಂಟ್ಯಾಕ್ಟ್ ನಂಬರ್ ಯಾವ್ದು ಹಾಕಿರಲಿ?
ಅವ್ರದ್ದು ಹಾಕಿರಿ ಸರ್, ನಮ್ಮ ಟೀಮರ್ದು.